ಬೆಳಗಿನ ಜಾವದಲ್ಲಿ ಅನ್ನಪೂರ್ಣಿಯ ಮನೆ ಮೇಲಿರುವ ಕೋಳಿ ಆ ಕಡೆ ಈ ಕಡೆ ನೋಡಿಕೊಂಡು, ಚಳಿಕಾಲ ಆದ್ರೂ ಮಳೆಗಾಲ ಆದ್ರೂ ಬಿಸಿಲು ಕಾಲ ಆದ್ರೂ ಕೆಲವರಿಗೆ ನಾನು ಸತ್ತೇ ಹೋದ್ರೂ ಕೂಡ ಅವರು ನಿದ್ರೆಯಿಂದ ಎದ್ದೇಳದೇ ಇಲ್ಲ. ನನಗೇನು ಟೈಮ್ ಆಯ್ತಲ್ವಾ, ಇನ್ನು ಕೂಗ್ತೀನಿ. ಹೀಗೆ ಜೋರಾಗಿ ಕೂಗಿತು ಕೋಳಿ. ಮನೆಯ ಒಳಗಡೆ ಅನ್ನಪೂರ್ಣಿ ಚಂದ್ರಯ್ಯ ಕಂಬಳಿಯನ್ನು ಹಾಕಿಕೊಂಡು ನಿದ್ರೆ ಮಾಡ್ತಿದ್ರು. ಪುನಃ ಕೋಳಿ ಕೂಗಿತ್ತು. ಅನ್ನಪೂರ್ಣಿ ಕಂಬಳಿಯನ್ನು ಒದ್ಕೊಂಡು ಎದ್ದು ಕೂತಿದ್ಲು. ಏನ್ರಿ, ಬೆಳಿಗ್ಗೆ ಆಯ್ತು, ಎದ್ದೇಳಲ್ವಾ? ಹೀಗೆ ಚಂದ್ರಯ್ಯನನ್ನು ಎಬ್ಬಿಸಲು ನೋಡಿದಾಗ ನಿದ್ರೆಯ ಮಬ್ಬಿನಲ್ಲಿ, ಇಷ್ಟು ಬೇಗ ಬೆಳಿಗ್ಗೆ ಆಯ್ತಾ ಪೂರ್ಣ? ಹೌದು ರೀ, ಕೋಳಿ ಕೂಗಿದ ಶಬ್ದ ಕೇಳಲಿಲ್ವಾ? ಹೀಗೆ ಅವರು ಮಾತಾಡ್ತಾ ಇದ್ದಾಗ ಮತ್ತೆ ಕೋಳಿ ಕೂಗಿತ್ತು. ಚಂದ್ರಯ್ಯ ಎದ್ದು ಕಂಬಳಿಯನ್ನು ತೆಗೆದ್ರು. ಏನ್ರಿ, ಹೊರಗಡೆ ಹೋಗೋಣ? ಬೇಡ ಅಂತ ಹೇಳಿದ್ರೆ ನೀನು ಬಿಟ್ಬಿಡ್ತೀಯಾ? ಇಷ್ಟೊಂದು ಚಳಿ ಆಗ್ತಿದೆ, ಈ ಸಮಯದಲ್ಲಿ ಹೊರಗಡೆ ಹೋಗಿ ಅಂಗಳಕ್ಕೆ ನೀರಾಕಿ ರಂಗೋಲಿ ಹಾಕ್ಬೇಕಾ? ಯಾವ ಕಾಲ ಆದ್ರೂ ನಾವು ಮಾಡೋ ಕೆಲ್ಸನ ಮಾಡ್ತಾನೆ ಇರ್ಬೇಕು ರೀ. ಆವಾಗ್ಲೇ ನಮಗೂ ಒಳ್ಳೇದು, ಈ ಮನೆಗೂ ಕೂಡ ಒಳ್ಳೇದಾಗುತ್ತೆ. ಹೀಗೆ ಮಾಡುವ ಕೆಲ್ಸವನ್ನು ಮಾಡದೆ ಬಿಟ್ಬಿಟ್ರೆ ಮನ್ಸೊಳಗೆ ಏನೋ ಒಂದು ಮಾಡಿಲ್ಲ ಅಂತ ಬೇಜಾರಾಗ್ತದೆ ರೀ. ನೀನು ಎಷ್ಟು ಹೇಳಿದ್ರು ನನ್ ಮಾತ್ ಕೇಳ್ತೀಯಾ? ಸಿಟಿಯಲ್ಲಿರುವ ನಿನ್ನ ಮಗ ಸೊಸೆನ ಕರಿಬೋದಲ್ವಾ? ಯಾಕೆ ರೀ ನಾವು ಅವ್ರನ್ನ ಕರಿಬೇಕು? ಇಲ್ಲಿ ಏನ್ ಕಡಿಮೆ ಆಗಿದೆ ಅಂತ ನಮ್ಮ ಮಗ ಸೊಸೆನ ಕರ್ಕೊಂಡು ಅಲ್ಲಿಗೋದ? ಇಲ್ಲಿ ಅವಳಿಗೆ ಯಾವ ಕಷ್ಟನೂ ಇಲ್ಲ ಅನ್ನಪೂರ್ಣ. ಆದ್ರೆ ಬೆಳಗ್ಗಿನ ಜಾವದಲ್ಲಿ ನೀನು ಸೊಸೆನ ಎದ್ದು ರಂಗೋಲಿ ಹಾಕು ಅಂತ ಹೇಳ್ತಾ ಇದ್ದೆ ಅಲ್ವಾ? ಸೊಸೆಯ ಮಾತನ್ನು ಗಂಡನಿಗೆ ಹೇಳಿದ್ದಾಳೆ. ಅದಕ್ಕೆ ನಿನ್ ಮಗ ಸೊಸೆ ಮಾತ್ ಕೇಳ್ಕೊಂಡು ಪಟ್ನಕ್ಕೆ ಕರ್ಕೊಂಡೋದ. ನಿಜಾನ ನಿನ್ ಜೊತೆ ಹೇಗೆ ಹೇಳೋದು ಅಂತ ಇಲ್ಲಿ ಕೆಲ್ಸ ಇಲ್ಲ ಅಂತ ಹೊರಟೋದ. ಸೊಸೆನ ಕರಿಯಕ್ಕೆ ಸಮಯ ಅಂತ ಬಂದ್ರೆ ಖಂಡಿತ ಕರಿತೀನಿ ರೀ. ಸರಿ ಸರಿ ಬಾ, ನಾನು ಕಂಬ್ಳಿ ಹೊದ್ಕೊಂಡು ಅಲ್ಲೇ ನಿಂತಿರ್ತೀನಿ, ನೀನು ಅಂಗಳಕ್ಕೆ ನೀರಾಕಿ ರಂಗೋಲಿ ಹಾಕು. ಹಾಗೆ ಹೇಳಿ ಇಬ್ಬರು ಹೊರಗಡೆ ಬಂದ್ರು. ಚಂದ್ರಯ್ಯ ನಿಂತ ಜಾಗದಲ್ಲೇ ನಿಂತ್ಕೊಂಡು ನಿದ್ರೆ ಮಾಡ್ತಾ ಇದ್ರು. ಆಗ ಕೋಳಿ ಜೋರಾಗಿ ಕೂಗಿತ್ತು. ಕಣ್ಣು ತೆರೆದು ನೋಡಿದಾಗ ಚಳಿಗೆ ಕಷ್ಟಪಟ್ಕೊಂಡು ಅನ್ನಪೂರ್ಣಿ ರಂಗೋಲಿ ಹಾಕ್ತಿದ್ಲು. ರೀ, ಕೋಳಿ ಕೂಗ್ತಾನೇ ಇದೆ. ನಾನೇನು ನಿದ್ರೆ ಮಾಡಿಲ್ಲ ಪೂರ್ಣ, ಆ ಕೋಳಿ ಬೇಕು ಬೇಕು ಅಂತ ಕೂಗ್ತಾ ಇದೆ. ಹೌದು ರೀ ಹೌದು, ಆ ಕೋಳಿಗೂ ನಿಮಗೂ ವೈರತ್ವ ಅಲ್ವಾ, ಅದಕ್ಕೆ ನೀವು ನಿದ್ರೆ ಮಾಡ್ತಾ ಇದ್ದೀರಾ ಅಂತ ಆ ಕೋಳಿ ನನಗೆ ಕೂಗಿ ಕೂಗಿ ಹೇಳ್ತಾ ಇದೆ. ಹೀಗೆ ಅನ್ನಪೂರ್ಣ ಹೇಳ್ತಾ ಇದ್ದಂಗೆ ಚಂದ್ರಯ್ಯ ಮತ್ತೆ ನಿದ್ರೆ ಮಾಡಿದ್ರು. ಮತ್ತೆ ಕೋಳಿ ಕೂಗಿತ್ತು. ಅದನ್ನು ನೋಡಿ ಅನ್ನಪೂರ್ಣ ನಗುತ್ತಾ ರಂಗೋಲಿ ಹಾಕ್ತಿದ್ಲು. ಚಂದ್ರಯ್ಯನಿಗೆ ಕೋಪ ಬಂದು ಅಂಚಿನ ಮೇಲಿರುವ ಕೋಳಿಯನ್ನು ಬಂದು ನೋಡಿದ್ರು. ಇರು ಇರು, ಒಂದಲ್ಲ ಒಂದಿನ ನಿನ್ನ ಹಿಡಿದು ಬಿರಿಯಾನಿ ಮಾಡಿ ತಿಂತೀನಿ. ಅದಕ್ಕೆ ನಾನ್ ನಿಮ್ನ ಬಿಡ್ಬೇಕಲ್ವಾ? ನನಗೆ ಗೊತ್ತಿಲ್ದೆ ಹೇಗೆ ರೀ ನೀವು ಕೋಳಿನ ಹಿಡಿದು ಚಿಕನ್ ಬಿರಿಯಾನಿ ಮಾಡಿ ತಿಂತೀರಾ? ಹೀಗೆ ಅನ್ನಪೂರ್ಣ ಹೇಳಿದಾಗ ಮತ್ತೆ ಕೋಳಿ ಕೂಗಿತ್ತು. ಅದನ್ನು ನೋಡಿ ಅನ್ನಪೂರ್ಣ ನಗ್ತಾ ಇದ್ರು. ರೀ, ರಂಗೋಲಿ ಹಾಕಿ ಆಯ್ತು, ಹೋಗಿ ಹಾಲ್ ತಗೊಂಬರ್ತೀರಾ? ಇಬ್ರು ಟೀ ಮಾಡ್ಕೊಂಡ್ ಕುಡಿಯೋಣ. ಸರಿ ಅನ್ನಪೂರ್ಣ, ಮನೆಯೊಳಗೆ ಬಾಟಲ್ ಇದೆ, ಹೋಗಿ ತಗೊಂಬಾ.
ಹಾಗೆ ಹೇಳಿದ ತಕ್ಷಣ ಅನ್ನಪೂರ್ಣ ಮನೆಯೊಳಗೆ ಹೋದ್ಲು. ಚಂದ್ರಯ್ಯ ಕೋಳಿಯನ್ನು ನೋಡಿ, ಒಂದಲ್ಲ ಒಂದಿನ ನೀನ್ ನನ್ ಜೊತೆ ಸಿಕ್ಕಾಕೊಳ್ತೀಯಾ, ಆವಾಗ ತೋರಿಸ್ತೀನಿ ನಾನು ಯಾರು ಅಂತ. ಹೀಗೆ ಮಾತಾಡ್ತಾ ಇರುವಾಗ ಅನ್ನಪೂರ್ಣಿ ಒಳಗಿಂದ ಹಾಲಿನ ಡಬ್ಬಿಯನ್ನು ತಂದ್ಲು. ರೀ, ಬೇಗ ಹೋಗಿ ಹಾಲು ತಗೊಂಬನ್ನಿ, ನೀವು ಲೇಟಾಗಿ ಹೋದ್ರೆ ಚಂದ್ರಯ್ಯ ಹಾಲಿಗೆ ನೀರಾಕ್ಬಿಡ್ತಾರೆ, ಆಮೇಲೆ ನಂದಲ್ಲ ತಪ್ಪು ಅಂತಾರೆ. ಹೀಗೆ ಚಂದ್ರಯ್ಯ ಮುಖಕ್ಕೆ ಹೊದ್ಕೊಂಡು ಹಾಲನ್ನು ತೆಗೆದುಕೊಂಡು ಬರಲು ಹೋದ್ರು. ಅನ್ನಪೂರ್ಣ ಅಡುಗೆ ಮನೆಗೆ ಹೋದ್ಲು. ಹೀಗೆ ಬೆಳಿಗ್ಗೆನೆ ಆಗ್ಬಿಡ್ತು. ಬೆಳಿಗ್ಗಿನ ಜಾವ 6:30 ಗಂಟೆ. ಸಿಟಿಯಲ್ಲಿ ಕಮಲಾ ನಗರದಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿರುವ ಕಿರಣ್ ಅವನು ಮಾಡುವ ಸೆಕ್ಯೂರಿಟಿ ಗಾರ್ಡ್ ಕೆಲ್ಸಕ್ಕೆ ಹೊರಡ್ತಾ ಇದ್ದ. ಮೀನಾಕ್ಷಿ, ಟಿಫಿನ್ ಬಾಕ್ಸ್ ರೆಡಿ ಮಾಡ್ದಾ? ಹಾಗೆ ಕರೆದಾಗ ಮೀನಾಕ್ಷಿ ಬಾಕ್ಸ್ ಅನ್ನು ತೆಗೆದುಕೊಂಡು ಬಂದ್ಲು. ಇವಾಗ ನಾನು ಆಲೋಚನೆ ಮಾಡ್ತಿದ್ದೀನಿ ಕಣ್ರಿ, ಇಲ್ಲಿ 4 ಗಂಟೆಗೆ ಎದ್ದೇಳಕ್ಕೆ ಊರಲ್ಲಿ ಕೋಳಿ ಕೂಗಿದ್ಮೇಲೆ ಎದ್ದಿರ್ಬೋದು ಅಂತ. ಆಗ ನಮ್ಮ ಅತ್ತೆ ಜೊತೆ ನಾನು ಚೆನ್ನಾಗಿದ್ದಿರ್ಬೋದು. ಅದ್ನ ಇವಾಗ ನನ್ ಜೊತೆ ಹೇಳಿದ್ರೆ ಏನ್ ಪ್ರಯೋಜನ, ನಾನು ಕೆಲ್ಸಕ್ಕೆ ಹೊರಡ್ತಾ ಇದ್ದೀನಿ. ಅದಲ್ಲ ರೀ, ನನ್ ಮಾತ್ನ ಒಂದ್ಸಲ ಕೇಳ್ರಿ. ಮೀನಾ, ಇವಾಗ ನನಗೆ ಟೈಮ್ ಇಲ್ಲ, ರಾತ್ರಿ 8 ಗಂಟೆಗೆ ಬರ್ತೀನಲ್ವಾ, ಆವಾಗ ಹೇಳು, ಕೂತ್ಕೊಂಡು ಕೇಳ್ತೀನಿ. ಹೀಗೆ ಕಿರಣ್ ಹೇಳಿದಾಗ ಅವನ ಮಾತು ಕೇಳಿ ಮೀನಾಕ್ಷಿ ಬೇಜಾರ್ ಮಾಡ್ಕೊಂಡ್ಲು. ಸರಿ, ಹುಷಾರಾಗಿ ಹೋಗಿ ಬನ್ನಿ. ಹೀಗೆ ಚಿಂತೆಯಲ್ಲಿ ಕಳ್ಸಿದ್ರೆ ಹೇಗೆ ಮೀನಾಕ್ಷಿ? ಬರ್ತಾ ಬರ್ತಾ ನೀನು ನಗೋದೇ ಇಲ್ಲ. ಹೌದು, ಏನಾಯ್ತು ನಿನ್ಗೆ? ನಿಜ ಹೇಳ್ಬೇಕು ಅಂದ್ರೆ ನನಗಿಲ್ಲಿರ್ಲಿಕ್ಕೆ ಇಷ್ಟನೇ ಇಲ್ಲ ರೀ. ನಾವು ಊರಿಗೆ ಹೋಗೋಣ. ನಾವು ಬೇಕು ಬೇಕು ಅಂತಾನೆ ಇಲ್ಲಿಗೆ ಬಂದಿದ್ದು. ಇಲ್ಲಿ ಬಂದು ಸ್ವಲ್ಪ ದಿನ ಕೆಲಸ ಇಲ್ಲದೆ ಕಷ್ಟಪಟ್ಟು ಯಾವಾಗ ನಿಮ್ಗೆ ಸೆಕ್ಯೂರಿಟಿ ಕೆಲಸ ಸಿಕ್ತೋ ಆವತ್ತಿಂದ ನನಗೆ ನೆಮ್ಮದಿನೇ ಇಲ್ಲ ರೀ. 5 ತಿಂಗಳಿಂದ ನಾನು ಈ ಕೆಲಸ ಮಾಡ್ತಿದ್ದೀನಿ ಮೀನಾಕ್ಷಿ, ಇನ್ನೂ ನಿನ್ಗೆ ಈ ಕೆಲಸ ಇಷ್ಟ ಆಗಿಲ್ವಾ? ಇಲ್ಲ ರೀ, ಬೆಳಿಗ್ಗೆ 5 ಗಂಟೆಗೆ ಎದ್ದೇಳ್ಬೇಕು, ಎದ್ದು ಹೊರಗಡೆ ಅಂಗಳ ಎಲ್ಲ ಗುಡಿಸಿ ರಂಗೋಲಿ ಹಾಕ್ಬೇಕು ಅಂತ ನಮ್ಮ ಅತ್ತೆ ಹೇಳ್ದಾಗ ನಾನು ಅವ್ರ ಮಾತನ್ನ ಕೇಳಲಿಲ್ಲ. ಅತ್ತೆ ನನಗೆ ತುಂಬ ಹಿಂಸೆ ಕೊಡ್ತಿದ್ದಾರೆ ಅಂತ ನಾನು ನಿಮ್ಮನ್ನ ಕರ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟೆ. ಆದರೆ ಇಲ್ಲಿ ಬೆಳಿಗ್ಗೆನೆ ಎದ್ದು ಅಡುಗೆ ಮಾಡ್ತೀನಿ. ಊರಲ್ಲಿ ಅತ್ತೆ ಹೇಳಿದ ಹಾಗೆ ಅಡುಗೆ ಮಾಡುವಾಗ ಎಷ್ಟು ಚೆನ್ನಾಗಿತ್ತು ರೀ. ಚಿಂತೆ ಮಾಡಬೇಡ ಮೀನಾಕ್ಷಿ, ಇನ್ನೂ 4 ದಿನದಲ್ಲಿ ಸಂಬಳ ಬಂದ್ಬಿಡುತ್ತೆ. ಕೊಡ್ಬೇಕಾದವರಿಗೆ ಕೊಟ್ಬಿಟ್ಟು ಆಮೇಲೆ ಊರಿಗೆ ಹೋಗ್ಬಿಡೋಣ. ನೀನೀಗೆ ಚಿಂತೆ ಮಾಡೋದನ್ನ ನನ್ನಿಂದ ನೋಡಕ್ಕಾಗ್ತಿಲ್ಲ. ಮಗ ಮಲಗಿದ್ದಾನೆ ಅಲ್ವಾ, ಅವನ ಎಬ್ಸಿ ಭದ್ರವಾಗಿ ಸ್ಕೂಲಿಗೆ ಕಳ್ಸು. ಸರಿ ರೀ, ನೀವು ಹುಷಾರಾಗಿ ಹೋಗಿ ಬನ್ನಿ. ಹಾಗೆ ಹೇಳಿದಾಗ ಕಿರಣ್ ಅಲ್ಲಿಂದ ಹೊರಟೋದ. ಮೀನಾಕ್ಷಿ ತನ್ನೊಳಗೆ ತಾನೇ, ನನ್ನನ್ನು ಕ್ಷಮಿಸಿ ಅತ್ತೆ, ನಾನ್ ನಿಮ್ನ ಅರ್ಥ ಮಾಡ್ಕೊಂಡಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಆದ್ರೆ. ಹೀಗೆ ಕಣ್ಣೀರನ್ನು ಹಾಕಿಕೊಂಡು ಅಡುಗೆ ಮನೆಗೆ ಹೋದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಅನ್ನಪೂರ್ಣ ಚಂದ್ರಯ್ಯ ಹೊಲದಲ್ಲಿ ಕೆಲ್ಸ ಮಾಡ್ತಿದ್ದಾಗ, ಪೂರ್ಣ, ನನಗೆ ಗೊತ್ತು ರೀ ನೀವು ಏನ್ ಹೇಳಕ್ ಬರ್ತಾ ಇದ್ದೀರಾ ಅಂತ. ಆ ವೀರೇಗೌಡನ ಹೊಲದಲ್ಲಿ ಅವನ ಮಗ, ಸೊಸೆ, ಮೊಮ್ಮಗು ಆಟಾಡ್ತಾ ಇದೆ. ಅದನ್ನ ನೋಡಿದಾಗ ನಿಮಗೂ ಕೂಡ ಆಸೆ ಆಗ್ತಿದೆ, ನಮ್ಮ ಮಕ್ಕಳು ಕೂಡ ಇದ್ದಿದ್ರೆ ನಾವು ಇಷ್ಟೊಂದು ಸಂತೋಷವಾಗಿರ್ತೀವಿ ಅಂತ. ಅದೇ ತಾನೇ? ನಾನೊಂದು ವಿಷಯ ಹೇಳ ಪೂರ್ಣ, ಗಂಡನ ಮನ್ಸನ್ನು ಅರ್ಥ ಮಾಡ್ಕೊಳ್ಳುವ ಹೆಂಡತಿ ಅಷ್ಟು ಬೇಗ ಯಾರಿಗೂ ಸಿಗೋದಿಲ್ಲ. ನಾನು ತುಂಬಾನೇ ಅದೃಷ್ಟ ಮಾಡಿದ್ದೀನಿ. ಹಾಗೆ ಚಂದ್ರಯ್ಯ ಹೇಳಿದ ತಕ್ಷಣ ಅಲ್ಲೇ ಕಲ್ಲು ಮೇಲೆ ಕೂತಿದ್ದ ಕೋಳಿ ಕೂಗಲು ಆರಂಭಿಸಿತ್ತು. ಅದನ್ನು ನೋಡಿದ ಚಂದ್ರಯ್ಯ ಕೋಳಿನ ನೋಡ್ತಾನೆ ನಿಂತಿದ್ರು. ಅದನ್ನು ನೋಡಿ ಅನ್ನಪೂರ್ಣಿಯಮ್ಮ ನಗ್ತಾ ಇದ್ರು. ನೋಡ್ ಪೂರ್ಣ, ಎಲ್ಲರೂ ನಾಯಿ ಬೆಕ್ಕು ಅಂತ ಬೆಳೆಸ್ತಾರೆ, ಆದ್ರೆ ನೀನ್ ನೋಡಿದ್ರೆ ಒಂದು ಕೋಳಿನ ಬೆಳೆಸಿಟ್ಟಿದೀಯ. ಈ ಕೋಳಿಗೆ ಒಂದಲ್ಲ ಒಂದಿನ ನನ್ ಕೈಯಲ್ಲಿದೆ. ಹಾಗಾದ್ರೆ ನಾನ್ ಹೇಳಿದ ವಿಚಾರ ನೀವು ಸುಳ್ಳು ಅಂತ ಹೇಳ್ತೀರಾ? ಹಾಗೆ ಅಲ್ಲ ಪೂರ್ಣ, ನಾನ್ ನಿಜಾನೇ ಹೇಳಿದ್ದು. ಹೀಗೆ ಮಾತಾಡ್ತಾ ನಗುತ್ತಾ ಹೊಲದಲ್ಲಿ ಕೆಲಸ ಮಾಡಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಕಿರಣ್, ಮೀನಾಕ್ಷಿ ಅವರ ಮಗನಾದ ರಾಜು ಊರಿಗೆ ಬಂದ್ರು. ನನ್ನನ್ನು ಕ್ಷಮಿಸಿ ಅತ್ತೆ, ಇನ್ಮುಂದೆ ಎಲ್ಲೂ ಹೋಗಲ್ಲ, ನಾನ್ ನಿಮ್ ಜೊತೆನೇ ಇರ್ತೀನಿ. ಹೌದಮ್ಮ. ತಾತ, ನಾವ್ ಆಟಾಡೋಣ. ಆ ಮಾತನ್ನು ಕೇಳಿ ಅನ್ನಪೂರ್ಣಿ ದಂಪತಿಗಳು ಸಂತೋಷಪಟ್ರು. ಬೆಳ್ಳಂ ಬೆಳಗ್ಗೆ ಸೊಸೆ ಎದ್ದು ಮನೆ ಅಂಗಳಕ್ಕೆ ನೀರಾಕಿ ರಂಗೋಲಿಯನ್ನು ಹಾಕಿದ್ಲು. ಕಂಬಳಿಯನ್ನು ಹೊದ್ಕೊಂಡು ಒಲೆ ಮುಂದೆ ಕೂತ್ಕೊಂಡು ಅಡಿಗೆ ಮಾಡ್ತಿದ್ಲು. ಹೀಗೆ ಎಲ್ಲ ಅಡಿಗೆಯನ್ನು ಮಾಡಿ ಸಿದ್ಧಪಡಿಸಿದ್ಲು. ಚಳಿಗೋಸ್ಕರ ಒಲೆ ಮುಂದೆ ಕೂತ್ಕೊಂಡು ಚಳಿ ಕಾಯ್ತಿದ್ಲು. ಬೆಳಿಗ್ಗೆ 7 ಗಂಟೆಗೆ ಎದ್ದ ಅನ್ನಪೂರ್ಣಿ ಹೊರಗಡೆ ರಂಗೋಲಿ ಹಾಕಿದ್ದನ್ನು ನೋಡಿ ಸಂತೋಷಪಟ್ಲು. ಸೊಸೆ ತುಂಬಾನೇ ಬದಲಾಗಿದ್ದಾಳೆ. ಹೀಗೆ ಅನ್ನಪೂರ್ಣಿ ಮನೆಯೊಳಗೆ ಬಂದ್ಲು. ಮನೆಯೊಳಗೆ ಯಾರೋ ಕಂಬಳಿನ ಒದ್ಕೊಂಡು ಕೂತು ಊಟ ಮಾಡುವುದನ್ನು ನೋಡಿ ಅವಳು ಆಶ್ಚರ್ಯಪಟ್ಲು. ಏನಮ್ಮ ಮೀನಾಕ್ಷಿ, ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿ ಮುಗಿಸ್ದ? ಹೌದು ಅತ್ತೆ. ಹೌದು, ಇದ್ಯಾರಮ್ಮ ಕಂಬಳಿನ ಹಾಕೊಂಡು ಊಟ ಮಾಡ್ತಿರೋದು? ಕಳ್ಳನ? ಕಳ್ಳನ ಅಲ್ಲತ್ತೆ, ಕಳ್ಳನೇ. ಇವನು ನಮ್ಮನೇಲಿ ಕಳ್ಳತನ ಮಾಡ್ಲಿಕ್ಕೆ ಬಂದಂತೆ. ಹಸಿವಲ್ಲಿ ಎದ್ದೇಳಕ್ಕಾಗ್ದೆ ಹಾಗೆ ಮಲಗಿ ನಿದ್ರೆ ಮಾಡ್ಬಿಟ್ಟಂತೆ. ಅದಕ್ಕೇನೆ ಅತ್ತೆ ಬೆಳಿಗ್ಗೆನೆ ಮಾಡಿದ ಬಿಸಿ ಬಿಸಿ ಅಡುಗೆಯನ್ನು ಇವರಿಗೆ ಕೊಡ್ತಿದ್ದೀನಿ. ಇಷ್ಟು ಒಳ್ಳೆ ಕೆಲಸ ಮಾಡಿದ ಮೀನಾಕ್ಷಿಯನ್ನು ಹೇಗೆ ಹೊಗಳೋದು ಅಂತ ಗೊತ್ತಾಗದೆ ಅತ್ತೆ ನಿಂತು ನೋಡ್ತಾ ಇದ್ರು. ಕಳ್ಳ ಬಿಸಿ ಬಿಸಿಯಾಗಿ ಊಟ ಮಾಡ್ತಿದ್ದ. ಇಲ್ ನೋಡಪ್ಪ, ಚೆನ್ನಾಗಿ ಹೊಟ್ಟೆ ತುಂಬಾ ಊಟ ಮಾಡು, ಅರ್ಜೆಂಟಲ್ಲೇನು ಊಟ ಮಾಡ್ಬೇಡ. ಹೌದು, ನನ್ ಸೊಸೆ ಮಾಡಿದ ಅಡುಗೆ ಹೇಗಿದೆ? ಹಾ ಹೌದಮ್ಮ, ಬಿಸಿ ಬಿಸಿ ತುಂಬಾ ಚೆನ್ನಾಗಿದೆ. ಚಳಿಕಾಲದಲ್ಲಿ ಬೆಳ್ಳಂಬೆಳಿಗ್ಗೆನೆ ಬಿಸಿ ಬಿಸಿ ಅಡುಗೆ. ಇಂಥ ಸೊಸೆ ಸಿಕ್ಕಿರೋದಕ್ಕೆ ನೀವು ತುಂಬಾನೇ ಪುಣ್ಯ ಮಾಡಿರ್ಬೇಕು. ಆ ಮಾತನ್ನು ಕೇಳಿದ ಮೀನಾಕ್ಷಿ ತುಂಬಾನೇ ಸಂತೋಷಪಟ್ಲು. ನಾಚಿಕೆ ಪಡದೆ ಏನ್ ಬೇಕು ಅಂತ ಹಾಕೊಂಡ್ ತಿನ್ನಿ ಅಣ್ಣ. ಇವಾಗ ಸಾಕು ತಂಗಿ, ಇನ್ನು ಯಾವತ್ತಾದ್ರೂ ಈ ಕಡೆ ಬಂದಾಗ ಹಸಿವಾದಾಗ ಬರ್ತೀನಿ, ಕೋಳಿ ಮಾಂಸ ಸಾರ್ ಮಾಡ್ಕೊಡು. ಆ ಮಾತನ್ನು ಕೇಳಿ ಅನ್ನಪೂರ್ಣಮ್ಮ ನಗ್ತಾ ಇದ್ರು. ಆವಾಗ ಎದ್ದ ಚಂದ್ರಯ್ಯ ಮತ್ತು ಕಿರಣ್ ಚಳಿ ಕಾಯಲು ಒಲೆ ಹತ್ರ ಬೆಡ್ಶೀಟ್ ಹೊತ್ಕೊಂಡು ಬಂದ್ರು. ಊಟ ಮಾಡುತ್ತಿರುವುದು ಯಾರು ಅಂತ ನೋಡಿ, ಅನ್ನಪೂರ್ಣ, ಕಳ್ಳ ಊಟ ಮಾಡ್ತಿದ್ದಾನೆ, ನೀವಿಬ್ರು ನಿಂತು ನೋಡ್ತಿದ್ದೀರಾ? ಅವನಿಗೆ ಎರಡು ಬಾರ್ಸಿ ಒದ್ದು ಓಡ್ಸೋದ್ನ ಬಿಟ್ಬಿಟ್ಟು.
ಇಲ್ಲಿ ನೋಡಿ, ಕಿರ್ಚ್ಬೇಡಿ. ಕಳ್ಳನಾದ್ರೂ ಅವನು ಕೂಡ ಒಬ್ಬ ಮನುಷ್ಯ ತಾನೇ. ಮನೆಗೆ ಬಂದವರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ಬೇಕು, ಅದು ನಮಗೆ ಒಳ್ಳೇದು, ಆವಾಗ ನಮ್ಗೆ ಪುಣ್ಯ ಸಿಗುತ್ತೆ. ಹೀಗೆ ನಡೆದ ವಿಚಾರವನ್ನು ಅನ್ನಪೂರ್ಣಿ ಹೇಳಿದಾಗ ಎಲ್ಲರೂ ಮೀನಾಕ್ಷಿನ ಹೊಗಳಿದ್ರು. ಹೀಗೆ ಸೊಸೆಯಾದ ಮೀನಾಕ್ಷಿ ಅತ್ತೆ ಮನೆಯಲ್ಲಿ ಬೆಳ್ಳಂಬೆಳಗ್ಗೆ ಮಾಡಿದ ಬಿಸಿ ಬಿಸಿ ಅಡುಗೆ ಕಳ್ಳನ ಹೊಟ್ಟೆಯನ್ನು ತುಂಬಿಸಿದ್ರಿಂದ ಎಲ್ಲರೂ ಸಂತೋಷಪಟ್ರು. ಆನಂದನಗರ್ ಕಾಲೋನಿಯಲ್ಲಿರುವ ಸತ್ಯವತಿ ಮನೆಗೆ ಸುಮಿತ್ರಾ ಶ್ಯಾಮಲ ಬಂದ್ರು. ಏನು ಇಲ್ಲಿಗೆ ಬಂದಿದ್ದೀರಾ? ನಿನ್ನ ಕೇರಳ ಸೊಸೆನ ನೋಡಕ್ಕೆ ಬಂದು ಸತ್ಯ. ಹೌದು ಸತ್ಯ, ನಿನ್ನ ಕೇರಳ ಸೊಸೆ ಹೇಗಿದ್ದಾಳೆ? ಕೇರಳ ಸೊಸೆ ಹೇಗೇನೆ ಇರ್ತಾಳೆ, ನಮ್ಮ ರೀತಿನೇ ಇರ್ತಾಳೆ. ಏನು ನಮ್ಮ ಮೂವರಿಗಿಂತ ಚೆನ್ನಾಗಿರ್ತಾಳೆ. ನಿನ್ನ ಕೇರಳ ಸೊಸೆ ಜೊತೆ ಸ್ವಲ್ಪ ಟೀ ಹಾಕಿ ಕೊಡಕ್ಕೇಳು ಸತ್ಯ. ಇವತ್ತಾಗಲ್ಲಪ್ಪ, ಇನ್ನೊಂದಿನ ಬನ್ನಿ, ಆವಾಗ ಹೇಳ್ತೀನಿ. ಇನ್ನೊಂದಿನ ಟೀ ಮಾತ್ರ ಅಲ್ಲ, ಮಧ್ಯಾಹ್ನ ಲಂಚ್ ಕೂಡ ಮಾಡಕ್ ಹೇಳ್ತೀನಿ. ಇಲ್ಲ ಸತ್ಯ, ಅದೆಲ್ಲ ಆಗೋದಿಲ್ಲ. ಇವತ್ ಬಂದಿದೀವಿ ಅಲ್ವಾ, ನಿನ್ ಸೊಸೆ ಜೊತೆ ಒಂದ್ ಟೀ ಮಾಡಿ ಕೊಡಕ್ ಕೇಳು. ಹಾಗೇನೆ ನಾವ್ಯಾರು, ನಾವಿಬ್ರು ನಿನಗೆ ಎಷ್ಟು ಮುಖ್ಯ ಅಂತ ಕೂಡ ಹೇಳ್ಬೇಕು. ನಾನ್ ಹೇಳದ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನನ್ ಮಗ ಇವತ್ತು ಆಫೀಸಿಗೆ ಹೋಗಿಲ್ಲ, ಮನೇಲಿದ್ದಾನೆ. ಈ ಸಮಯದಲ್ಲಿ ನಾನೋಗಿ ಅವಳನ್ನ ಕರೆದು ಟೀ ಹಾಕು ಅಂತ ಹೇಳಿದ್ರೆ ಚೆನ್ನಾಗಿರುತ್ತಾ? ಆಮೇಲೆ ಮಗ ಕೂಡ ನನ್ ಮೇಲೆ ಬೇಜಾರ್ ಮಾಡ್ಕೋತಾನೆ. ಹೀಗೆ ಸತ್ಯವತಿ ಚಿಂತೆಯಿಂದ ಹೇಳಿದಾಗ ಸುಮಿತ್ರಾ ಅದನ್ನ ಗಮನಿಸಿದ್ಲು. ಸರಿ ಬಾ ಶ್ಯಾಮಲಾ, ನಮ್ ಸತ್ಯವತಿ ಇಷ್ಟು ಚಿಂತೆ ಮಾಡಿದ್ನ ನಾವು ಇದುವರೆಗೂ ನೋಡ್ಲೇ ಇಲ್ಲ. ಅವಳು ನಿಜಾನೇ ಹೇಳ್ತಿದ್ದಾಳೆ. ಮದ್ವೆ ಆದ್ಮೇಲೆ ಅವಳ ಮಗ ಅಭಿರಾಮ್ ಬದ್ಲಾಗ್ಬೋದಲ್ವಾ? ಹೌದು ಸುಮಿತ್ರಾ, ನಮ್ಮ ಮಕ್ಳು ಕೂಡ ಮದ್ವೆಗೆ ನಂತರ ಬದ್ಲಾಗಿಲ್ವಾ? ಹಾಗೇನೆ ಸತ್ಯವತಿ ಮಗ ಕೂಡ ಮದ್ವೆ ನಂತರ ಬದ್ಲಾಗಿರ್ಬೋದು. ಇನ್ನೊಂದ್ಸಲ ಸತ್ಯವತಿ ಕರೆದಾಗ ಬರೋಣ, ಅವಳ ಕೇರಳ ಸೊಸೆನ ನೋಡ್ಲಿಕ್ಕೋಸ್ಕರ. ಹಾಗೆ ಹೇಳಿ ಅವರಿಬ್ಬರು ಅಲ್ಲಿಂದ ಹೊರಟೋದ್ರು. ಆ ನಂತರ ಸತ್ಯವತಿ ಅವಳ ಸೊಸೆ ಆಮನಿಯನ್ನು ಕರೆದ್ಲು. ಆಮನಿ ಬಂದ್ಲು. ಅಯ್ಯೋ ಅತ್ತೆ, ನಿಮ್ ಮಗನ ಅವ್ರ ಮುಂದೆ ಯಾಕೆ ಕೆಟ್ಟವರಾಗಿ ಮಾಡ್ಬಿಟ್ರಿ? ಬೇಕು ಅಂತಾನೇ ಹಾಗೆ ಮಾಡಿದಮ್ಮ. ಸುಮಿತ್ರಾ ಶ್ಯಾಮಲ ನನ್ನ ಗೆಳತಿಯರು. ಅವರು ತಿನ್ನಕ್ಕೆ ಆರಂಭಿಸಿದ್ರೆ ಹಾಗೇನೆ. ಇವಾಗ ಬಂದು ಟೀ ಅಂತ ಕೇಳಿದ್ರಲ್ವಾ, ಸರಿ ಅಂತ ನೀನು ಟೀ ಹಾಕಿ ಕೊಟ್ರೆ ಟೀ ತುಂಬಾ ಚೆನ್ನಾಗಿದೆ ಅಂತ ನಿನ್ನ ಹೊಗಳ್ತಾರೆ. ಹೊಗಳಿದ್ರೆ ಒಳ್ಳೇದು ತಾನೇ ಅತ್ತೆ? ಟೀ ಕುಡ್ದು ಆಮೇಲೆ ಇಲ್ಲಿಂದ ಹೊರಟೋಗ್ತಾರೆ. ಇಲ್ಲಮ್ಮ, ಅವರು ಟೀ ಕುಡ್ದು ಹಾಗೆಲ್ಲ ಹೊರಟು ಹೋಗೋದಿಲ್ಲ. ಟೀ ಕುಡ್ದಾದ್ಮೇಲೆ ಟಿಫಿನ್ ಮಾಡು ಅಂತ ಮಾತಾಡ್ಕೊಂಡಿಲ್ಲೇ ಕೂತಿರ್ತಾರೆ. ಆವಾಗ ನೀನು ನಿನಗ್ ಗೊತ್ತಿರುವ ಕೇರಳ ಪುಟ್ಟನ್ನ ಮಾಡಿಕೊಡ್ತೀಯಾ? ಕೇರಳ ಪುಟ್ಟು ಚೆನ್ನಾಗಿದೆ ಅಂತ ತಿಂತಾರೆ. ಆಮೇಲೆ ಅವರಿಬ್ರು ಅವ್ರ ಮನೆಗೆ ಹೋಗಲ್ವಾ ಅತ್ತೆ? ಇಲ್ಲಮ್ಮ, ಹೋಗೋದಿಲ್ಲ. ಆಮೇಲೆ ಕೂಡ ನಮ್ಮನೆಯಲ್ಲೇ ಇರ್ತಾರೆ. ಏನಾದ್ರೂ ಒಂದು ವಿಷಯದ ಬಗ್ಗೆ ಮಾತಾಡಿ ಮಾತಾಡಿ ನಮ್ಮ ಮನೆಯಲ್ಲೇ ಇದ್ದು ಮಧ್ಯಾಹ್ನ ಊಟ ಕೂಡ ಕೇಳ್ತಾರೆ. ಓಹೋ, ಮಧ್ಯಾಹ್ನ ಊಟ ಮಾಡ್ಕೊಂಡೇ ಹೋಗೋದಾ? ಅಯ್ಯೋ ಸೊಸೆ ಆವಾಗ ಕೂಡ ಹೋಗೋದಿಲ್ಲ. ಒಬ್ರು ಸೋಫಾದಲ್ಲಿ, ಇನ್ನೊಬ್ರು ನನ್ನ ಕಟ್ಲಲ್ಲಿ ಮಲ್ಕೊಂಡು ಆರಾಮವಾಗಿ ನಿದ್ರೆ ಮಾಡ್ತಾರೆ. 4 ಗಂಟೆ ತನಕ ನಿದ್ರೆ ಮಾಡಿ ಆಮೇಲೆ ಎದ್ದು ಹೋಗ್ತಾರೆ ಅತ್ತೆ.
ಸಂಜೆ ಎದ್ದೊಳ್ತಾರೆ, ಸ್ನ್ಯಾಕ್ಸ್ ಕೇಳ್ತಾರೆ, ಟೀ ಅಂತ ಕೇಳ್ತಾರೆ. ಸರಿ ಅತ್ತೆ, ಅವ್ರ ಬಗ್ಗೆ ಹೇಳ್ಬೇಡಿ, ನನಗೆ ಎಲ್ಲ ಅರ್ಥ ಆಯ್ತು. ನಮ್ಮ ಮನೆಗೆ ಬರೋ ನಿಮ್ಮ ಗೆಳತಿಯರು ರಾತ್ರಿ ಡಿನ್ನರ್ ತಿಂದೇ ಹೋಗೋದು ಅಲ್ವತ್ತೆ? ಅದಕ್ಕೇನೆ ಅಮ್ಮ ಅವ್ರ ಮುಂದೆ ಅಭಿರಾಮ್ನ ಕೆಟ್ಟವನಾಗಿ ತೋರಿಸ್ಬಿಟ್ಟೆ. ಸರಿ ಅತ್ತೆ, ನೀವು ಮಾಡಿದ್ದು ಒಳ್ಳೇದೇ ಆಯ್ತು. ನಿಮ್ಮ ಮಗನ್ನ ಅವ್ರ ಮುಂದೆ ಎಷ್ಟು ಕೆಟ್ಟವರಾಗಿ ಬೇಕಾದ್ರೂ ತೋರಿಸಿ, ಆದ್ರೆ ಅವರು ಯಾವಾಗ್ಲೂ ನಮ್ಮ ಮನೆಗ್ ಮಾತ್ರ ಬರಬಾರ್ದು. ಸರಿಯಮ್ಮ, ಹಾಗೇನೆ ಮಾಡ್ತೀನಿ. ಅಂಜಲಿ ರಾತ್ರಿಯಿಂದ ಏನೂ ತಿನ್ಲಿಲ್ಲ, ಬೇಜಾರಲ್ಲಿ ಕೂತಿದ್ದಾಳೆ. ರೂಮಲ್ಲಿ ಒಬ್ಳೇ ಇದ್ದಾಳೆ. ನೀನ್ ಹೋಗಿ ಅವಳಿಗೇನ್ ಬೇಕು ಅಂತ ಕೇಳ್ಕೊಂಡ್ ಮಾಡಮ್ಮ. ಸರಿ ಅತ್ತೆ, ಇವಾಗ್ಲೇ ಹೋಗಿ ಏನ್ ಬೇಕು ಅಂತ ಕೇಳ್ತೀನಿ. ಹಾಗೆ ಹೇಳಿ ಹೊರಗ್ ಬಂದ್ಲು. ಅಂಜಲಿ ತುಂಬಾ ದುಃಖದಿಂದ ಗಿಡಗಳ ಮಧ್ಯೆ ನಿಂತಿರುವುದನ್ನು ನೋಡಿದ್ಲು. ಅಂಜಲಿ ಆ ಮನೆಯ ನಾದ್ನಿ, ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ಲು. ಕೈ ತುಂಬಾ ಹಣ ಕೂಡ ಬರ್ತಾ ಇತ್ತು. ಆದ್ರೆ ಅವಳು ದಪ್ಪವಾಗಿರುವ ಕಾರಣ ಅವಳ ಮುಖದಲ್ಲಿ ಸಂತೋಷವಿಲ್ಲ. ಏನಾಯ್ತು ಅಂಜಲಿ, ಯಾಕೆ ಒಂಥರ ಇದ್ದೀಯಾ? ಇಷ್ಟು ದಪ್ಪ ಆಗಿದ್ರೆ ನಾನ್ ಚಿಂತೆ ಮಾಡ್ದೆ ಇನ್ನೇನ್ ಅತ್ತಿಗೆ ಮಾಡೋದು? ನೀನು ಈಗೇನೆ ಚಿಂತೆ ಮಾಡ್ಕೊಂಡಿದ್ರೆ ಸಪೂರ ಆಗ್ತೀಯಾ? ಜಿಮ್ಮಿಗೆ ಹೋಗೋಣ ಅಂದ್ರೆ ನನ್ನಿಂದ ಆಗ್ತಾ ಇಲ್ಲ, ಅದಕ್ಕೆ ಹೀಗೆ ವಾಕಿಂಗ್ ಮಾಡ್ತಿದ್ದೀನಿ. ತುಂಬಾ ಹೊತ್ತು ವಾಕಿಂಗ್ ಕೂಡ ಮಾಡಕ್ಕಾಗ್ತಾ ಇಲ್ಲ, ನನಗೆ ಸುಸ್ತಾಗ್ತಿದೆ. ನನ್ನ ಮದ್ವೆ ಮಾಡ್ಕೊಳಕ್ಕೂ ಯಾರೂ ಮುಂದೆ ಬರ್ತಾ ಇಲ್ಲ. ಅದು ಮಾತ್ರ ಅಲ್ಲದೆ ರಸ್ತೆಯಲ್ಲಿ ನಾನು ನಡ್ಕೊಂಡು ಹೋಗುವಾಗ ನನ್ನ ನೋಡಿ ಜನರೆಲ್ಲ ತಮಾಷೆ ಮಾಡ್ತಾರೆ. ಕೆಲವರು ನನ್ನ ನೋಡಿ ಅಕ್ಕಿ ಮೂಟೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಹಂದಿ ಹೋಗ್ತಾ ಇದೆ, ಹಂದಿ ಅಲ್ಲನೋ ಕಾಡಂದಿ ಅಂತಾರೆ. ಹಾಗೆ ಹೇಳಿ ಅಂಜಲಿ ಕಣ್ಣೀರಾಕಿದ್ಲು. ಅದನ್ನು ನೋಡಿ ಆಮನಿ ಕೂಡ ಚಿಂತೆ ಮಾಡಿದ್ಲು. ನಾನ್ ಮಾತ್ರ ಅಲ್ಲ ಅತ್ತಿಗೆ, ನನ್ ಜೊತೆ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡೋರು ಎಲ್ಲ ಅವರು ಒತ್ತೊತ್ತಿಗೆ ಅವರಿಗೆ ಏನ್ ಬೇಕು ಅದನ್ನೆಲ್ಲ ತಿಂತಾರೆ. Pizza, burger, kachori, samosa, cake, ice cream ಅಂತೆಲ್ಲ ತಿಂತಾರೆ. ಹೀಗೆ ತಿನ್ನೋರೆಲ್ಲ ನನ್ನ ರೀತಿ ದಪ್ಪಾಗಿರ್ತಾರೆ, ಇನ್ನು ಕೆಲವರು ಅನಾರೋಗ್ಯದಲ್ಲಿರ್ತಾರೆ. ಅದಕ್ಕೇನೆ ಹೇಳೋದಂಜಲಿ, ಕೇರಳ ಸ್ಪೆಷಲ್ ಪುಟ್ಟುನ ತಿಂದ್ರೆ ಈ ರೀತಿ ಪ್ರಾಬ್ಲಮ್ ಬರಲ್ಲ. ಬೆಳಿಗ್ಗೆ ಟಿಫಿನ್ ಆಗಿ ತಗೊಂಡೋಗ್ಬೋದು, ಇಲ್ಲ ಅಂದ್ರೆ ಸಂಜೆ ಬಂದು ಸ್ನ್ಯಾಕ್ಸ್ ಆಗಿ ಕೂಡ ತಿನ್ಬೋದು. ನಾನ್ ಹೇಳೋದ್ ನಿಜ ಅಂಜಲಿ, ನನ್ ಮಾತ್ನ ನಂಬು. ನಾನು ಇಷ್ಟು ಸಣ್ಣವಾಗಿ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಕೇರಳ ಸ್ಪೆಷಲ್ ಪುಟ್ಟು. ಸರಿ ಅತ್ತಿಗೆ, ನೀವು ಇಷ್ಟು ಹೇಳ್ತೀರಾ ಅಂದ್ರೆ ನನಗೂ ಕೂಡ ಕೇರಳ ಸ್ಪೆಷಲ್ ಪುಟ್ನ ಮಾಡಿಕೊಡಿ. ನಾನು ಕೂಡ ಅದನ್ನು ತಿಂದು ಸ್ಕೆಲ್ಟ್ ಆಗ್ತೀನಿ, ಹಾಗೆ ನಿಮ್ಮ ರೀತಿ ಆರೋಗ್ಯವಾಗಿರ್ತೀನಿ. ಇವಾಗ ಹೇಳ್ದೆ ಅಲ್ವಾ, ಇದು ಸರಿಯಾದ ಮಾತು. ನಾನಿರುವಾಗ ನಿನ್ನ ಹೀಗೆ ಬಿಟ್ಬಿಡ್ತೀನಾ? ಹಾಗೆ ಹೇಳಿ ಅಲ್ಲಿಂದ ಒಳಗೆ ಹೋದ್ಲು. ಹೀಗೆ ಅಂದಿನಿಂದ ಅವಳ ನಾದ್ನಿಗೆ ಕೇರಳ ಸ್ಪೆಷಲ್ ಪುಟ್ನ ಮಾಡಿಕೊಟ್ಟು ಅವಳ ಜೊತೆ ವಾಕಿಂಗ್ಗೆ ಕೂಡ ಕರ್ಕೊಂಡೋದ್ಲು. ಹೀಗೆ ಕೆಲವು ದಿನಗಳಾಯ್ತು. ಅಂಜಲಿ ಕೂಡ ಸಣ್ಣ ಆದ್ಲು. ಹೀಗೆ ಅಂಜಲಿ ನೋಡ್ಲಿಕ್ಕೆ ಸ್ಟೈಲ್ ಆದ್ಲು. ಆ ನಂತರ ಅಂಜಲಿ ಆಫೀಸಿಗೆ ಕೂಡ ಹೋಗಲು ಆರಂಭಿಸಿದ್ಲು. ಆಫೀಸಲ್ಲಿ ಅಂಜಲಿಯನ್ನು ನೋಡ್ದವ್ರೆಲ್ಲ ಏನ್ ಅಂಜಲಿ ನಿನ್ನ ಸೀಕ್ರೆಟ್ ಅಂತ ಕೇಳಿದ್ರು. ಅದಕ್ಕೆ ಅಂಜಲಿ ತನ್ನ ಅತ್ತಿಗೆ ಮಾಡಿಕೊಟ್ಟ ಕೇರಳ ಸ್ಪೆಷಲ್ ಪುಟ್ ಅಂತ ಹೇಳಿದ್ಲು. ಅದು ನಮಗೂ ಬೇಕು ಅಂತ ಎಲ್ಲರೂ ಕೇಳಿದ್ರು. ಆ ದಿನ ಸಂಜೆ ಅಂಜಲಿ ಮನೆಗೆ ಬಂದು, ಅತ್ತಿಗೆ ಬನ್ನಿ ಇಲ್ಲಿ, ನಾನು ಇಷ್ಟೊಂದು ಸಣ್ಣ ಆಗಿ ಸ್ಟೈಲ್ ಆಗಿ ಆಫೀಸಿಗೆ ಹೋಗೋದ್ನ ನೋಡಿ ಎಲ್ಲರೂ ಶಾಕ್ ಆಗಿ ಏನಿದ್ರ ಸೀಕ್ರೆಟ್ ಅಂತ ಕೇಳಿ ಕೇಳಿ ನನ್ನ ಕೊಂದು ಬಿಟ್ರು. ಹೌದಾ, ನಿನ್ ಜೊತೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಇದ್ರಾ? ಹೌದತ್ತಿಗೆ, ಅದಕ್ಕೇನೆ ನಾನ್ ನಿಮ್ ಜೊತೆ ಒಂದು ಸೂಪರ್ ಐಡಿಯಾ ತಗೊಂಡ್ ಬಂದಿದ್ದೀನಿ. ಐಡಿಯಾನಾ? ಏನದು ಸೂಪರ್ ಐಡಿಯಾ? ನಮ್ಮ ಸಾಫ್ಟ್ವೇರ್ ಕಂಪನಿ ಪಕ್ಕದಲ್ಲೇ ನೀವು ಒಂದು ಸಣ್ಣ ಹೋಟೆಲ್ನ ಆರಂಭಿಸಿ. ಆ ಹೋಟೆಲಲ್ಲಿ ಕೇರಳ ಸ್ಪೆಷಲ್ ಪುಟ್ಟನ್ನು ಮಾಡಿ ಎಲ್ರಿಗೂ ಅದರ ಬಗ್ಗೆ ತಿಳಿಸಿ, ನಿಮಗೂ ಒಳ್ಳೆ ವ್ಯಾಪಾರ ಆಗುತ್ತೆ. ಹಾಗೆ ಹೇಳಿದಾಗ ಆಮನಿ ಸಂತೋಷಪಟ್ಲು. ಸರಿ ಅಂಜಲಿ, ಇದು ಸೂಪರ್ ಐಡಿಯಾ, ಇನ್ನು ಯಾಕೆ ತಡ ಮಾಡ್ಬೇಕು? ಇನ್ನು 2 ದಿನದಲ್ಲಿ ನಾನಲ್ಲಿ ಹೋಟೆಲ್ನ ಆರಂಭಿಸ್ತೀನಿ. ಸರಿ ಅತ್ತಿಗೆ, ನೀವು ಒಂದು ಒಳ್ಳೆ ತೀರ್ಮಾನ ತಗೊಂಡಿದ್ದೀರಾ. ಸರಿ ಅಂಜಲಿ, ನಾನು ನಿನಗೋಸ್ಕರ ಪುಟ್ಟು ಮಾಡಿದ್ದೀನಿ, ಹೋಗಿ ತಿನ್ನು. ನಾನು ಅತ್ತೆ ಜೊತೆ ಹೋಗಿ ಹೋಟೆಲ್ನ ಆರಂಭಿಸುವುದರ ಬಗ್ಗೆ ಮಾತಾಡಿ ಬರ್ತೀನಿ. ಏನತ್ತಿಗೆ, ಇವಾಗಿನ ಕಾಲದಲ್ಲಿ ಅತ್ತೆ ಮಾತನ್ನ ಯಾರು ಕೇಳ್ತಾರೆ? ಹಾಗೆಲ್ಲ ಹೇಳ್ಬೇಡ ಅಂಜಲಿ, ನಮಗೆ ಹಿರಿಯರು ಅತ್ತೆನೇ. ಮನೆಯಲ್ಲಿ ಮಾವ ಕೂಡ ಇದ್ದಾರೆ, ಆದ್ರೆ ಅವರು ವರ್ಕಲ್ಲಿ ಬ್ಯುಸಿಯಾಗಿದ್ದಾರೆ. ಮನೆಯಲ್ಲಿ ಎಲ್ಲಾ ಜವಾಬ್ದಾರಿನ ನೋಡ್ಕೊಂಡು ತನ್ನ ಸೊಸೆಗೆ ಒಳ್ಳೇದು ಕೆಟ್ಟದು ಹೇಳ್ಕೊಡೋದು ತಾಯಿಯ ಸ್ಥಾನದಲ್ಲಿರುವ ಅತ್ತೆ ತಾನೇ. ಅತ್ತಿಗೆ, ನೀವು ತುಂಬಾ ಸೂಪರ್, ನಮ್ಮ ಅಮ್ಮನ ಮೇಲೆ ಇಷ್ಟೊಂದು ಗೌರವ ಇಟ್ಕೊಂಡಿದ್ದೀರಾ. ಹೌದು ಅಂಜಲಿ, ನಾಳೆ ಮದುವೆಯಾಗಿ ನೀನು ಅತ್ತೆ ಮನೆಗೆ ಹೋಗ್ತೀಯ, ನೀನು ಕೂಡ ನಿಮ್ಮ ಅತ್ತೆನ ಹೀಗೇನೆ ನೋಡ್ಕೋಬೇಕು. ಅವಾಗನೇ ಅತ್ತೆ ಸೊಸೆಯ ಸಂಬಂಧ ಅಣ್ಣ ತಮ್ಮ ಸಂಬಂಧಕ್ಕಿಂತ ಅಕ್ಕ ತಂಗಿಯ ಸಂಬಂಧಕ್ಕಿಂತ ಉತ್ತಮವಾಗಿರುತ್ತೆ. ಸರಿ ಅತ್ತಿಗೆ. ಹೀಗೆ ಆಮನಿ ಅಲ್ಲಿಂದ ಹೊರಟೋದ್ಲು. ತನ್ನ ಅತ್ತೆಯನ್ನು ನೋಡ್ಲಿಕ್ಕೆ ಅತ್ತೆಯ ರೂಮಿಗೆ ಬಂದ್ಲು. ಅಂಜಲಿ ಹೇಳಿದ ವಿಷಯದ ಬಗ್ಗೆ, ತಾನು ಆರಂಭಿಸುವ ಕೇರಳ ಹೋಟೆಲ್ ಪುಟ್ ಹೋಟೆಲ್ನ ಬಗ್ಗೆ ಹೇಳಿದ್ಲು. ಅದನ್ನು ಕೇಳಿದ ಸತ್ಯವತಿ ಸಂತೋಷಪಟ್ಲು. ಹೌದು ಅತ್ತೆ, ನಮ್ಗೆ ಕೆಲ್ಸನೂ ಸಿಗುತ್ತೆ, ಅದರ ಜೊತೆ ಹಣ ಕೂಡ ಲಾಭವಾಗಿ ಬರುತ್ತೆ ಅತ್ತೆ. ಮನೆ ಕೆಲ್ಸ ಆದ್ಮೇಲೆ ನಾನು ಸುಮ್ನೆ ತಾನೇ ಇದ್ದೀನಿ, ಈ ವ್ಯಾಪಾರ ಮಾಡೋಣ ಅತ್ತೆ. ಸರಿ ಅಮ್ಮ, ಪುಣ್ಯ ಬರುತ್ತೆ, ಹಣನೂ ಬರುತ್ತೆ. ಹೀಗೆ ನೀನು ಮಾಡ್ತೀನಿ ಅಂದ್ರೆ ನಾನೇನ್ ಬೇಡ ಅಂತೀನಾ? ನಾನ್ ಕೂಡ ಇದ್ರಲ್ಲಿ ನಿಂಗೆ ಸಹಾಯ ಮಾಡ್ತೀನಿ. ಸರಿ ಅತ್ತೆ, ನೀವೀಗೆ ಹೇಳ್ತೀರಾ ಅಂತ ನಾನು ಕನ್ಸಲ್ಲೂ ಆಲೋಚನೆ ಮಾಡ್ಲಿಲ್ಲ. ಅದು ಕೂಡ ನೀವು ನಂಗೆ ಸಹಾಯ ಮಾಡ್ತೀನಿ ಅಂದ್ರಲ್ಲ, ನಂಗೆ ತುಂಬಾನೇ ಸಂತೋಷ. ನೀನೇನ್ ಹೇಳ್ತೀಯ ಹಾಗೇನೇ ಆಗ್ಲಮ್ಮ. ಹಾಗೆ ಹೇಳಿದ ತಕ್ಷಣ ಆಮನಿ ಅಲ್ಲಿಂದ ಹೊರಟೋದ್ಲು. 2 ದಿನಗಳ ನಂತರ ಸಾಫ್ಟ್ವೇರ್ ಕಂಪನಿ ಇರುವ ಸ್ಥಳದಲ್ಲಿ ತನ್ನ ಅತ್ತೆಯ ಸಹಾಯದಿಂದ ಆಮನಿ ಕೇರಳ ಸ್ಪೆಷಲ್ ಪುಟ್ ಹೋಟೆಲನ್ನು ಇಟ್ಲು. ಅಂಜಲಿ ಆಫೀಸಲ್ಲಿರುವ ಜನರೆಲ್ಲ ಬಂದು ಕೇರಳ ಸ್ಪೆಷಲ್ ಪುಟ್ನ ತಿಂದ್ರು. ಹೀಗೆ ಈ ವಿಷಯ ತುಂಬಾ ಜನರಿಗೆ ಗೊತ್ತಾಯಿತು. ಹೀಗೆ ಕೇರಳ ಪುಟ್ಟಿನ ಮಹಿಮೆಯನ್ನು ತಿಳಿದುಕೊಂಡ ಜನರೆಲ್ಲರೂ ಕೂಡ ಆ ಹೋಟೆಲ್ ಹತ್ರ ಬಂದು ಪುಟ್ಟನ್ನು ತೆಗೆದುಕೊಂಡು ತಿಂದ್ರು. ಇದರಿಂದ ಅಂಜಲಿಗೂ ಕೂಡ ಅಧಿಕ ಲಾಭ ಬಂದು ಎಲ್ಲರೂ ಸಂತೋಷದಿಂದ ಜೀವನವನ್ನು ಮಾಡಿದ್ರು.